Hello friends, ಇವತ್ತಿನ ರೆಸಿಪಿ ಕಪ್ಪು ಕಡಲೆಕಾಳು ಮತ್ತು ಆಲೂಗಡ್ಡೆ ಪಲ್ಯ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಇದು ಜಸ್ಟ್ ನ್ಯೂ ರೆಸಿಪಿ ಟ್ರೈ ಮಾಡಿದ್ದೆ, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಕಡಲೆಕಾಳು, ಕಪ್ಪು ಕಡಲೆಕಾಳು ಇತ್ತು ಮತ್ತು ಆಲೂಗಡ್ಡೆನೂ ಇತ್ತು. ಸೊ ಅದನ್ನು ಯೂಸ್ ಮಾಡಿ ಮಾಡಿರೋದು. ಸೊ ಇವಾಗ ಒಂದು ಬಾಣಲಿ ತಗೊಳ್ಳಿ, ಅದರಲ್ಲಿ ಒಂದು 2 ಟೀ ಸ್ಪೂನ್ ಕುಕ್ಕಿಂಗ್ ಆಯಿಲು, ಆಮೇಲೆ 1 ಚಮಚೆ ಕಡಲೆಕಾಳು, ಆಮೇಲೆ ಉದ್ದಿನಬೇಳೆ, ಆಮೇಲೆ ಸಾಸಿವೆ ಒಂದು ಅರ್ಧ ಚಮಚೆ ಹಾಕ್ಕೊಳ್ಳಿ. ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೀರಿಗೆ ಸ್ವಲ್ಪ, ಆಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಈಸಿ ರೆಸಿಪಿ, ಟೇಸ್ಟಿಯಾಗಿತ್ತು. 3ರಿಂದ 4 ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಸ್ವಲ್ಪ. ಸೊ ಎಲ್ಲದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಕಪ್ಪು ಕಡಲೆಕಾಳು ನಾನು ನೈಟಲ್ಲಿ ನೆನೆ ಹಾಕಿದ್ದೆ. ಇವಾಗ ಫ್ರೈ ಆದಮೇಲೆ ಒಂದು ದೊಡ್ಡ ಈರುಳ್ಳಿ ಅಥವಾ ಚಿಕ್ಕ 2 ಈರುಳ್ಳಿ ಚೆನ್ನಾಗಿ ಕಟ್ ಮಾಡಿರೋದು, ಅಂದರೆ ಸಣ್ಣ ಕಟ್ ಮಾಡಿರೋದು, ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಂದೆರಡು ನಿಮಿಷ ಕೊಡಿ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಆಗೋಕ್ಕೆ. ಆಮೇಲೆ ಟೊಮ್ಯಾಟೊ ಹಾಕೊಳ್ಳಿ. ಒಂದು ಟೊಮ್ಯಾಟೊ ನೀಟಾಗಿ ಕಟ್ ಮಾಡಿರೋದು ಸಣ್ಣ, ಇದನ್ನು ಮಿಕ್ಸ್ ಮಾಡಿ. ಕಡಲೆಕಾಳನ್ನು ಫಸ್ಟು ನೈಟಲ್ಲಿ ನೀವು ನೆನೆ ಹಾಕಬೇಕು, ಎಷ್ಟು ಬೇಕಷ್ಟು ನೆನೆ ಹಾಕೊಳ್ಳಿ. ಆಮೇಲೆ ಮಾರ್ನಿಂಗಲ್ಲಿ ಬೆಳಗ್ಗೆ ಅದಕ್ಕೆ ಒಂದೆರಡು ವೆಸಲ್ ಕೊಟ್ಬಿಟ್ಟು ಕುದಿಸ್ಬೇಕು. ಅದ್ರ ಜೊತೆನೇ ನಾನು ಆಲೂಗಡ್ಡೆ ಇತ್ತು, ಅದನ್ನು ಕುದಿಸಿದ್ದೆ. ಸೊ ಅದನ್ನೆಲ್ಲ ಇಲ್ಲಿ ಪಲ್ಯಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಅರಿಶಿನ ಹಾಕೊಳ್ಳಿ, ಟೇಸ್ಟಿಗೆ ತಕ್ಕಂಗೆ ಉಪ್ಪು, ಸ್ವಲ್ಪ ಹಿಂಗು. ಸೊ ಎಲ್ಲದರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದಲ್ಲಿ hit the like button, share ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದರಲ್ಲಿ ಇವಾಗ ನಾವು ಕೆಂಪು ಮೆಣಸಿನ್ಕಾಯಿ ಪುಡಿ ಸ್ವಲ್ಪ ಹಾಕೊಳ್ಳೋಣ. ನೀವು ಹಾಕೋಬೋದು, ಸ್ಕಿಪ್ಪು ಮಾಡ್ಬೋದು. ಆಲ್ರೆಡಿ ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ. ಸೊ ಕೆಂಪು ಮೆಣಸಿನ್ಕಾಯಿ ನೋಡ್ಕೊಂಡು ಹಾಕೊಳ್ಳಿ. ಇದು ಕಾಶ್ಮೀರಿ ಲಾಲ್ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೆ ಸ್ವಲ್ಪ ಯೂಸ್ ಮಾಡಿದ್ದೀನಿ. ನೀವು ನೋಡ್ಕೊಳ್ಳಿ ಖಾರ ಯಾವ ಥರ ಬೇಕು, ತುಂಬ ಖಾರ ಬೇಕು, ಕಮ್ಮಿ ಬೇಕು, ಮೀಡಿಯಮ್ ಬೇಕು, ಅದಕ್ಕೆ ಆ ಥರ ಯೂಸ್ ಮಾಡ್ಕೊಳ್ಳಿ. ಇದು ನಾನು ಕಡಲೆಕಾಳು, ಕಡಲೆ, ಕೆಂಪು ಕಡಲೆ ಮತ್ತು ಆಲೂಗಡ್ಡೆನ ಕುದಿಸಿಟ್ಟಿದ್ದೆ. ಅದನ್ನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಕುದಿಸಿಟ್ಟಿದ್ದ ನೀರನ್ನೇ ಬಿಸಾಕಕ್ಕೆ ಹೋಗ್ಬಿಡಿ, ಅದೇ ನೀರನ್ನು ಇಲ್ಲಿ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಕಪ್ಪು ಕಡಲೆ ತುಂಬಾ ಹೆಲ್ದಿಯಾಗಿರುತ್ತೆ. ಅದರಿಂದ ಆ ನೀರನ್ನು ವೇಸ್ಟ್ ಮಾಡೋಕ್ಕೆ ಹೋಗ್ಬಿಡಿ. ಸೊ ಆ ನೀರನ್ನು ನಾನು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಮಗೆ ನೀರು ಬೇಕಾಗುತ್ತೆ, ಅದನ್ನೇ ಒಂದೆರಡು ಕಪ್ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ನೋಡ್ಕೊಂಡು ಹಾಕೊಳ್ಳಿ. ಸೊ ಇನ್ನೂ ನೀರು ಬೇಕಾದರೆ ಹಾಕೊಳ್ಳಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ತುಂಬಾ ಈಸಿ ರೆಸಿಪಿ, ಟೇಸ್ಟಿಯಾಗಿತ್ತು. ಆಮೇಲೆ ನನ್ನ ಹತ್ರ ಇದು ನಾನು ಆಲೂಗಡ್ಡೆ ಮತ್ತು ಕಡಲೆಕಾಳು ಇತ್ತು, ಅದಕ್ಕೆ ಅದನ್ನು ಕುದಿಸ್ಬಿಟ್ಟು ರೆಡಿ ಮಾಡಿದ್ದೆ. ಸೊ ಇನ್ನೂ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಅದನ್ನೇ ಯೂಸ್ ಮಾಡಿಕೊಂಡು ನೀಟಾಗಿ ಫ್ರೆಶ್ಶಾಗಿ ಅಡುಗೆ ಮಾಡ್ಕೊಂಡು ತಿನ್ಬೋದು. ಇದನ್ನು ನಾವು ಚಪಾತಿ ಜೊತೆ, ಪೂರಿ ಜೊತೆ, ಆಮೇಲೆ ಜೋಳದ ರೊಟ್ಟಿ ಜೊತೆ ಆಗಲಿ, ಆಮೇಲೆ ಅನ್ನದ ಜೊತೆ, ದೋಸೆ ಜೊತೆ ಕಂಬೈನ್ ಮಾಡ್ಕೋಬೋದು. ಒಂದೆರಡು ನಿಮಿಷ ಕುದಿಯಕ್ಕೆ ಬಿಡಿ, ಲಿಡ್ ಕ್ಲೋಸ್ ಮಾಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ, ನೀರು ಅಂಶ ಕಮ್ಮಿ ಆಗಿದೆ. ಸೊ ಇವಾಗ ಇದರಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಬೇಕು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಸ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ಇದೆ ರೆಸಿಪಿ ಅಂತ. ನಾನು ತುಂಬ ಸಿಂಪಲ್ಲಾಗಿ ಈಸಿ ರೆಸಿಪಿಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಆಮೇಲೆ ಇವಾಗ ನಮ್ಮ ಕಡಲೆಕಾಳು ಮತ್ತು ಆಲೂಗಡ್ಡೆ ಪಲ್ಯ ರೆಡಿ ಇದೆ. ಸರ್ವಿಂಗ್ ಬೌಲಲ್ಲಿ ಇವಾಗ ಸರ್ವ್ ಮಾಡ್ಕೊಳ್ಳಿ. ಬಿಸಿ ಬಿಸಿಯಾಗಿ ಚಪಾತಿ ಜೊತೆ, ಪೂರಿ ಜೊತೆ ಆರಾಮಾಗಿ ತಿನ್ಕೋಬೋದು. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಡೆಫಿನೆಟ್ ಆಗಿ ಟ್ರೈ ಮಾಡಿ. Thank you.